ಕನ್ನಡಿಗರೇ, ಕಾಂಗ್ರೆಸ್ಸಿಗರು ದಶಕಗಳ ಕಾಲ ರಾಮ ಮಂದಿರ ಕಟ್ಟುವುದಕ್ಕೂ ಬಿಡ್ಲಿಲ್ಲ, ಕಟ್ಟಿದ್ಮೇಲೆ ಸಹಿಸಿಕೊಳ್ಳೂ ಇಲ್ಲ. ಕಾಂಗ್ರೆಸ್ ಬಿಸಾಡುವ ಗಂಜಿಗಾಗಿ ಆಗಾಗ ಹೊರಬರುವ ಎಡಬಿಡಂಗಿ ಸಿದ್ಧಾಂತಕ್ಕೆ ಗುಲಾಮರಾಗಿರುವವರು ರಾಮ ಮಂದಿರದ ಕುರಿತು ತಗಾದೆ ಕುಹಕವಾಡುತ್ತಾ ಅಸಂಖ್ಯಾತ ರಾಮ ಭಕ್ತರಿಗೆ ಅವಮಾನ ಮಾಡಿದ್ರು. ಅಂತ ಅಂಧ ಗುಲಾಮರಿಗೆ ಈ ವಿಡಿಯೋದಲ್ಲಿ ಉತ್ತರವಿದೆ. ಮೋದಿಯವರ 3.0 ಆರಂಭದಲ್ಲೇ ವಿಶ್ವವಿಖ್ಯಾತ ಪ್ರಾಚೀನ ಕಾಲದ ನಳಂದ ವಿಶ್ವವಿದ್ಯಾಲಯ ಮರುಸ್ಥಾಪನೆಯಾಗಿದೆ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ಬದ್ಧತೆಯಿಂದಾಗಿ ರಾಮ ಮಂದಿರ ಲೋಕಾರ್ಪಣೆಯಾಯಿತು. ಕೋಟಿ ಕೋಟಿ ಭಕ್ತರ ಕನಸು ನನಸಾಯಿತು. ಇದೀಗ ವಿಶ್ವಕ್ಕೆ ಶಿಕ್ಷಣ ಕಾಶಿ ಎನಿಸಿಕೊಂಡಿದ್ದ ನಳಂದ ವಿಶ್ವವಿದ್ಯಾಲಯಕ್ಕೆ ನಮ್ಮ ವಿಶ್ವನಾಯಕ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಮರುಜೀವ ನೀಡಿದ್ದಾರೆ. ನಳಂದ ವಿಶ್ವವಿದ್ಯಾಲಯ ಭಾರತದ ಅತಿ ಪುರಾತನ ವಿಶ್ವವಿದ್ಯಾಲಯ ಎಂಬ ಖ್ಯಾತಿ ಪಡೆದಿದೆ. ಸುಮಾರು 1600 ವರ್ಷಗಳಷ್ಟು ಹಳೆಯದಾದ ವಿಶ್ವವಿದ್ಯಾಲಯ ಇದು. 800 ವರ್ಷಗಳ ಹಿಂದೆ ದಾಳಿಕೋರರು ಧ್ವಂಸ ಮಾಡಿದ್ರು. ಆದರೆ ಅದರ ಗತವೈಭವವನ್ನ ಇದೀಗ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಮರುಸ್ಥಾಪನೆ ಮಾಡಿದ್ದಾರೆ. ನಳಂದ ವಿಶ್ವವಿದ್ಯಾಲಯವನ್ನ ಮೋದಿ ಸರ್ಕಾರ ಸುಮಾರು 1749 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮರುನಿರ್ಮಾಣ ಮಾಡಿದೆ. ಬರೋಬ್ಬರಿ 455 ಎಕರೆ ವಿಸ್ತೀರ್ಣದಲ್ಲಿ ಹೊಸ ಕ್ಯಾಂಪಸ್ ನಿರ್ಮಾಣ ಆಗಿದೆ. ದಾಳಿಕೋರ ಬಾಬರ್ ಭಾರತಕ್ಕೆ ಬಂದು ರಾಮ ಮಂದಿರವನ್ನ ಧ್ವಂಸ ಮಾಡಿದ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅದನ್ನ 500 ವರ್ಷಗಳ ಬಳಿಕ ಮತ್ತೆ ಕಟ್ಟಿದ್ರು. ಮತ್ತೊಬ್ಬ ದಾಳಿಕೋರ ಭಕ್ತಿಯಾರ್ ಖಿಲ್ಜಿ ನಳಂದ ವಿಶ್ವವಿದ್ಯಾಲಯವನ್ನ ಸುಟ್ಟು ಹಾಕಿದ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅದನ್ನ 800 ವರ್ಷಗಳ ಬಳಿಕ ಮತ್ತೆ ನಿರ್ಮಿಸಿದರು. ಮೋದಿಯವರು ಕಳೆದ 10 ವರ್ಷಗಳಲ್ಲಿ ಮಾಡಿದ ಅಭಿವೃದ್ಧಿ ಕೆಲಸಗಳಿಗಿಂತ ದುಪ್ಪಟ್ಟು ಸಾಧಿಸೋಕೆ ಬಹಳ ಅಗ್ರೆಷನ್ನಿಂದ ಹೆಜ್ಜೆ ಇಟ್ಟಿದ್ದಾರೆ. ಮೋದಿಯವರ 3.0 ಆಡಳಿತ, ಅಭಿವೃದ್ಧಿ ಕೆಲಸಗಳು ಯಾರೊಬ್ಬರೂ ಊಹಿಸದ ಮಟ್ಟಕ್ಕೆ ಇರಲಿದೆ. ನರೇಂದ್ರ ಮೋದಿಯವರು 370ನೇ ವಿಧಿಯನ್ನ ರದ್ದುಗೊಳಿಸಿ ಕಾಶ್ಮೀರವನ್ನ ಬಂಧಮುಕ್ತಗೊಳಿಸಿದ್ರು. ಮತಾಂಧರಿಗೆ ಕಲ್ಲು ತೂರಲು ಕಾಂಗ್ರೆಸ್ ಕೊಟ್ಟಿದ್ದ ಲೈಸೆನ್ಸ್ ಅನ್ನ ಕಿತ್ತು ಬಿಸಾಕಿದ್ರು. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನಿರ್ಮಿಸಿರುವ ವಿಶ್ವದ ಅತಿ ಎತ್ತರದ ಚೇನಾಬ್ ರೈಲ್ವೆ ಬ್ರಿಡ್ಜ್ ಮೇಲೆ ಪ್ರಾಯೋಗಿಕವಾಗಿ ರೈಲು ಸಂಚಾರ ಯಶಸ್ವಿಯಾಗಿದೆ.
ಕಳೆದ 10 ವರ್ಷಗಳಲ್ಲಿ ಮೋದಿಯವರು ಮಾಡಿದ ಸಾಧನೆ ನೋಡಿದ್ರೆ ಕಾಂಗ್ರೆಸ್ಸಿಗರೇ ಒಮ್ಮೆ ಅವಾಕ್ಕಾಗಿ ಹೋಗ್ತಾರೆ. ಮಂದಿರನೇ ಯಾಕೆ, ಅಲ್ಲಿ ಸ್ಕೂಲು, ಕಾಲೇಜು, ಆಸ್ಪತ್ರೆ ಕಟ್ಟಬಹುದು ಅಲ್ವಾ ಅಂದವರಿಗೆ ಇಲ್ಲಿದೆ ನೋಡಿ ಉತ್ತರ. ಮೋದಿ ನಿರ್ಮಾಣ ಮಾಡಿರುವ ಮೆಡಿಕಲ್ ಕಾಲೇಜುಗಳು 314, All India Institute of Medical Science 25, ಐಐಟಿಗಳ ಸಂಖ್ಯೆ 3 ಪಟ್ಟು ಹೆಚ್ಚಳ. ಬಡವರಿಗಾಗಿ ಮನೆ ಕಟ್ಟಿಕೊಟ್ಟದ್ದು ಬರೋಬ್ಬರಿ 4 ಕೋಟಿ. ಗ್ಯಾಸ್ ಸೌಲಭ್ಯ ಸಿಕ್ಕಿದ ಮನೆಗಳು 10 ಕೋಟಿ. ಬಡವರಿಗೆ ಮಾಡಿಕೊಟ್ಟ ಬ್ಯಾಂಕ್ ಅಕೌಂಟ್ 50 ಕೋಟಿ. ಶೌಚಾಲಯಗಳು, ಜನೌಷಧಿ ಕೇಂದ್ರಗಳು, ಆಯುಷ್ಮಾನ್ ಕಾರ್ಡ್ಗಳು, ಹೆದ್ದಾರಿಗಳು, ಅಬ್ಬಾ ಒಂದ ಎರಡ ಮೋದಿಯವರು ದೇಶವಾಸಿಗಳಿಗೆ ಕೊಟ್ಟದ್ದು. ಕಳೆದ 10 ವರ್ಷಗಳಲ್ಲಿ ಇಷ್ಟೆಲ್ಲ ಸಾಧನೆಯಾಗಿದೆ. ಈಗ ರಾಮ ಮಂದಿರವೂ ಆಗಿದೆ, ನಳಂದ ವಿಶ್ವವಿದ್ಯಾಲಯವೂ ಆಗಿದೆ, ದ್ವಾರಕಾ ಗತ ವೈಭವ ಕಾಣಲಿದೆ, ವಂದೇ ಭಾರತ್ ರೈಲು ಓಡುತ್ತಿದೆ. ಆರ್ಥಿಕವಾಗಿ ವಿಶ್ವದಲ್ಲಿ 3ನೇ ಸ್ಥಾನಕ್ಕೂ ಭಾರತ ತಲುಪಿದೆ. ಇದು ಭಾರತ ಮಾತೆಯ ಸುಪುತ್ರ ಕೈಗೊಂಡಿರೋ ಶಪಥ.